ಎಚ್ಚರ, ಎಚ್ಚರ, ಎಚ್ಚರ! ಎಲ್ಲ ಗೃಹಲಕ್ಷ್ಮಿಯರು ಎಚ್ಚರವಾಗಿರಿ. ನೀವು ಕೂಡ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡೀತಾ ಇದ್ರೆ ಅಥವಾ ನೀವು ಗೃಹಲಕ್ಷ್ಮಿಯರಾಗಿದ್ರೆ ಎಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ನಿಮ್ಮ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯುತ್ತಿದ್ದೀರಾ ಅಥವಾ ಗೃಹಲಕ್ಷ್ಮಿ ಹಣ ಬಂದಿದೆಯಾ? ಎಲ್ಲರೂ ಕೂಡ ಗಮನಿಸಿ. ರಾಜ್ಯದೆಲ್ಲೆಡೆ ಗೃಹಲಕ್ಷ್ಮಿ ಯೋಜನೆಯ ಹೆಸರಿನಲ್ಲಿ ಸಾವಿರಾರು ಮಹಿಳೆಯರು ಮೋಸಕ್ಕೆ ಒಳಗಾಗಿದ್ದಾರೆ. ನೀವು ಸಹ ಅಂತಹ ಮೋಸಕ್ಕೆ ಬಲಿಯಾಗಬಾರದು ವೀಕ್ಷಕರೇ. ಈ ಒಂದು ವಿಡಿಯೋನ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಎಲ್ಲಾ ಗೃಹಲಕ್ಷ್ಮಿಯರು ಗಮನಿಸಬೇಕು. ನೀವು ಕೂಡ ಈ ಒಂದು ವಿಷಯವನ್ನ ತಿಳ್ಕೊಳ್ಳೇಬೇಕು. ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಯಾರು ಕೂಡ ಹೇಳಿರೋದಿಲ್ಲ. ಮೊದಲು ಗೃಹಲಕ್ಷ್ಮಿ ಯೋಜನೆ ನಿಜವಾದ ಪ್ರಕ್ರಿಯೆ ಏನಂತಂದ್ರೆ, ಈ ಸೇವಾ ಸಿಂಧು ಪೋರ್ಟಲ್ ಅಥವಾ ಗ್ರಾಮ ಪಂಚಾಯತ್ ಮುಖಾಂತರ ಅರ್ಜಿಯನ್ನ ಹಾಕಲು ಮತ್ತು ಪ್ರತಿ ತಿಂಗಳು 2000 ರೂಪಾಯಿ ಲಾಭಾರ್ಥಿಯ ಒಂದು ಬ್ಯಾಂಕ್ ಖಾತೆಗೆ ಸರ್ಕಾರದಿಂದ ಜಮೆಯಾಗಲು ಈ ಒಂದು ಯೋಜನೆಯನ್ನ ಮಾಡಲಾಗಿದೆ. ಆದರೆ ನೀವು ಊಹೆ ಕೂಡ ಮಾಡಿರೋದಿಲ್ಲ, ಇಂತಹ ಮಹಾಮೋಸ ಘಟನೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಯೋಜನೆಯಲ್ಲಿ ನಡೆದಿರುವಂತದ್ದು. ವೀಕ್ಷಕರೇ, ಇತ್ತೀಚೆಗೆ ನಡೆಯುತ್ತಿರುವಂತಹ ಈ ಒಂದು ಮೋಸದ ಪ್ರಕ್ರಿಯೆಯನ್ನ ಎಲ್ಲರೂ ಕೂಡ ಹಿಂದೆ ಎಚ್ಚೆತ್ತುಕೊಳ್ಳಿ. ಇಲ್ಲಿ ನೋಡಿ, ನಮ್ಮ ಒಂದು ಸಬ್ಸ್ಕ್ರೈಬರ್ ಮಹಿಳೆಯರಿಗೆ ಏನಾಗಿದೆ ಅಂತಂದ್ರೆ, ಹೌದು ವೀಕ್ಷಕರೇ, ನೀವು ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ. ಬನ್ನಿ, ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾನೆ. ನೋಡಿ, ಇಲ್ಲಿ ಮೈಸೂರು ಜಿಲ್ಲೆಯ ಈ ಒಂದು ಮಹಿಳೆಯರು, ಒಬ್ಬ ಮಹಿಳೆಯರು ಇರ್ತಾರೆ. ಆ ಒಂದು ಮಹಿಳೆಗೆ ಇಲ್ಲಿ ಪೆಂಡಿಂಗ್ ಕಂತು ಪಡೆಯಲು ಇಲ್ಲಿ ಎಂಬ ಒಂದು ನಂಬಿಕೆಯಲ್ಲಿ ಒಂದು ಅವರ ಒಂದು ಫೋನ್ಗೆ ಒಂದು ಲಿಂಕ್ ಬರುತ್ತೆ. ಏನಂದ್ರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಬಾಕಿ ಇದೆ, ನೀವು ಈ ಒಂದು ಪೆಂಡಿಂಗ್ ಹಣವನ್ನ ಪಡೆದುಕೊಳ್ಳಿ ಅಂತ. ಆ ಒಂದು ಲಿಂಕ್ ಅನ್ನು ಅವರು ಕ್ಲಿಕ್ ಮಾಡ್ತಾರೆ. ಅವರ ಒಂದು ಬ್ಯಾಂಕ್ ಅಕೌಂಟ್ ನಲ್ಲಿ 15,000 ರೂಪಾಯಿ ಹಣ ಡೆಬಿಟ್ ಅಂತ ಒಂದು ಮೆಸೇಜ್ ಬರುತ್ತೆ. ಅಂದ್ರೆ ಅವರ ಒಂದು ಬ್ಯಾಂಕ್ ಖಾತೆಯಿಂದ ಡೈರೆಕ್ಟ್ ಆಗಿ 15,000 ರೂಪಾಯಿ ಕಳೆದುಕೊಂಡರು ವೀಕ್ಷಕರೇ. ಅದೇ ರೀತಿ ಬೆಳಗಾವಿಯಲ್ಲೂ ಕೂಡ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಮಹಿಳೆಯರಿಗೆ ಏನಾಗಿದೆ ಅಂತಂದ್ರೆ, ಇಲ್ಲಿ ಫೇಕ್ ಏಜೆಂಟ್ ಒಬ್ಬರು ಏನ್ ಮಾಡಿದ್ದಾರೆ ಅಂತಂದ್ರೆ, 25 ಮಹಿಳೆಯರ ಒಂದು ಆಧಾರ್ ಮತ್ತು ಬ್ಯಾಂಕ್ ವಿವರವನ್ನ ಕಲೆ ಹಾಕಿ 2 ಲಕ್ಷವನ್ನ ಕಿತ್ತುಕೊಂಡಿದ್ದಾರೆ. ಇಂತಹ ಘಟನೆಗಳು ಪ್ರತಿ ವಾರನೂ ಕೂಡ ಅಥವಾ ಪ್ರತಿ ತಿಂಗಳು ಕೂಡ ಇತ್ತೀಚೆಗೆ ನಡೀತಿದೆ ವೀಕ್ಷಕರೇ. ಇದಷ್ಟೇ ಇಲ್ಲದೆ ನೀವು ಕೂಡ ಈ ಒಂದು ಮೋಸದಿಂದ ನೀವು ಪಾರಾಗಲು ಏನ್ ಮಾಡಬೇಕು ಅಂತಂದ್ರೆ, ಇದಷ್ಟೇ ಅಲ್ಲದೆ ನಿಮಗೆ ಇನ್ನೂ 3 ಹೊಸದಾಗಿ ಒಂದು ಅಪ್ಡೇಟ್ ಬಂದಿದೆ. ಏನಂತಂದ್ರೆ, ಫೇಕ್ ಫೋನ್ ಕಾಲ್ ಬರ್ತಾ ಇರುವಂತದ್ದು ಹಾಗೂ ವಾಟ್ಸ್ಆಪ್ ಮೆಸೇಜ್ ಇಲ್ಲಿ ಬರ್ತಾ ಇರುವಂತದ್ದು ಮತ್ತು ಇಲ್ಲಿ ಫೇಕ್ ಏಜೆಂಟ್ಗಳಿಂದ ನಿಮಗೆ ಮಹಾಮೋಸ ಆಗ್ತಾ ಇರುವಂಥದ್ದು ಮತ್ತು ಫೇಸ್ಬುಕ್, ವಾಟ್ಸಪ್ ಅಥವಾ ಇನ್ನಿತರ ಸೋಷಿಯಲ್ ಮೀಡಿಯಾದಿಂದ ನಿಮಗೆ ಮಹಾಮೋಸ ಆಗ್ತಾ ಇರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ ವೀಕ್ಷಕರೇ. ದಯವಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಒಂದು ವಿಡಿಯೋನ ತುಂಬಾ ರಿಸರ್ಚ್ ಮಾಡಿಬಿಟ್ಟು ಮಾಡ್ತಾ ಇದ್ದಾವೆ. ನಮ್ಮ ಒಂದು ಶ್ರಮಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ವೀಕ್ಷಕರೇ. ನಿಮಗೆ ಬರುತ್ತೆ ಫೇಕ್ ಫೋನ್ ಕಾಲ್. ಹೌದು, ಒಂದು ಫೋನ್ ಬರುತ್ತೆ ನಿಮಗೆ. ಕೆಲವು ಮಹಿಳೆಯರಿಗೆ ಫೋನ್ ಕರೆ ಬರುತ್ತಿದೆ. ಅಲ್ಲಿ ಅವರು ಹೇಳ್ತಾರೆ, ನಿಮ್ಮ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಇದೆ, ಈ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಅಂತ. ಅವರು ಕಳಿಸಿರುವ ಲಿಂಕ್ ಅನ್ನ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಒಂದು ನಕಲಿ ವೆಬ್ಸೈಟ್ಗೆ ಕರೆದೊಯ್ಯುತ್ತೆ. ಆ ಒಂದು ವೆಬ್ಸೈಟ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ನೀವು ಅದನ್ನ ನೋಡಿರೋದೇ ಇರೋದಿಲ್ಲ. ಆ ಒಂದು ವೆಬ್ಸೈಟ್ ನಲ್ಲಿ ಕರೆದುಕೊಂಡು ಹೋಗಿ ನಿಮ್ಮ ಒಂದು ಬ್ಯಾಂಕ್ ವಿವರವನ್ನ ಅಲ್ಲಿ ಕೇಳುತ್ತೆ. ನಿಮ್ಮ ಒಂದು ಬ್ಯಾಂಕ್ ವಿವರನ್ನ ನೀವು ಅಲ್ಲಿ ಹಾಕಿದ್ರಿ ಅಂತಂದ್ರೆ ನಿಮ್ಮ ಒಂದು ಹಣ, ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಇರುವಂತಹ ಎಲ್ಲಾ ಹಣ ಇಲ್ಲಿ ಖಾಲಿ ಆಗುತ್ತೆ, ಸಂಪೂರ್ಣವಾಗಿ ಖಾಲಿ ಆಗುತ್ತೆ ವೀಕ್ಷಕರೇ. ಹಾಗೂ ವಾಟ್ಸ್ಆಪ್ ಮೆಸೇಜ್ ಕೂಡ ನಿಮಗೆ ಬರುತ್ತೆ ಗೃಹಲಕ್ಷ್ಮಿ ಬಾಕಿ ಹಣ ಪಡೆಯಲು ಹಾಗೂ ಇತ್ತೀಚೆಗೆ ಇರುವಂತಹ 23 ಮತ್ತು 24 ಹಾಗೂ ಇನ್ನಿತರ ಕಂತುಗಳನ್ನ ಹಣ ನಿಮಗೆ ಬೇಕು ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಎಂಬ ಒಂದು ಮೆಸೇಜ್ ಬರುತ್ತೆ ವಾಟ್ಸ್ಆಪ್ನಲ್ಲಿ. ಅವುಗಳಲ್ಲಿನ ಲಿಂಕ್ ಅನ್ನು ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ವೀಕ್ಷಕರೇ, ಇಲ್ಲಿ ನೀವು ಊಹಿಸಲಾಗದಂತಹ ಒಂದು ಪ್ರಕ್ರಿಯೆ ಆಗುತ್ತೆ. ಏನಂತಂದ್ರೆ ನಿಮಗೆ ಒಂದು OTP ಬರುತ್ತೆ, ಆ OTPನ ನೀವು ಎಂಟರ್ ಮಾಡ್ತೀರಾ. ಇದರಿಂದ ನಿಮ್ಮ ಒಂದು ಫೋನು ಅಥವಾ ನೀವು ಏನು ಡೀಟೇಲ್ಸ್ ಅನ್ನ ಕೊಟ್ಟಿರ್ತೀರಾ ಎಲ್ಲವನ್ನು ಕೂಡ ಟ್ರ್ಯಾಕ್ ಮಾಡ್ತಾರೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ಇಲ್ಲಿ ಏನಂತಂದ್ರೆ ಫೇಕ್ ಏಜೆಂಟ್ಗಳಿಂದ ನಿಮಗೆ ಮಹಾ ಮೋಸ ನಡೀತಾ ಇರುವಂತದ್ದು ವೀಕ್ಷಕರೇ. ನೋಡಿ, ನೀವು ಇದನ್ನಷ್ಟೇ ನೀವೇ ಕೇಳಬೇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ವೀಕ್ಷಕರೇ. ಎಷ್ಟೋ ಜನರಿಗೆ ಈ ಒಂದು ವಿಡಿಯೋ ಸಹಾಯ ಆಗಲಿದೆ. ಬೇಕಾದ್ರೆ ಯೂಟ್ಯೂಬ್ನಲ್ಲಿ ನೀವು ತೆಗೆದು ನೋಡಿ, ಇಂತಹ ಒಂದು ಮಾಹಿತಿ ನಿಮಗೆ ಎಲ್ಲೂ ಕೂಡ ಸಿಕ್ಕಿರೋದಿಲ್ಲ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಕೆಲವರು ನಾನು ಗೃಹಲಕ್ಷ್ಮಿ ಯೋಜನೆಯ ಅಧಿಕಾರಿ ಎಂದು ನಿಮಗೆ ಇಲ್ಲಿ ಫೇಕ್ ಕಾಲ್ ಮಾಡಿಬಿಟ್ಟು ಏಜೆಂಟ್ ಅಂತ ಹೇಳ್ತಾರೆ. ಮನೆಗೆ ಬಂದು ಅರ್ಜಿ ಹಾಕಲು 500ರಿಂದ 1000 ರೂಪಾಯಿ ಕಮಿಷನ್ ಕೇಳುತ್ತಾರೆ. ಮತ್ತು ನಿಜವಾಗಿ ಸರ್ಕಾರ ಯಾವುದೇ ರೀತಿ ಶುಲ್ಕ ವಹಿಸುವುದಿಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ. ಇಂಥವರಿಗೆ ಅರ್ಜಿಯ ಒಂದು ಹೆಸರಿನಲ್ಲಿ ನಿಮ್ಮ ಒಂದು ಆಧಾರ್ ಅಥವಾ ನಿಮ್ಮ ಒಂದು ಬ್ಯಾಂಕ್ ವಿವರವನ್ನ ಕದಿಯಬಹುದು. ಅವರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಒಂದು ಮನೆಗೆ ಅಥವಾ ನಿಮ್ಮ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿಬಿಟ್ಟು ಇವನ್ನ ಬೇರೆ ಬೇರೆ ಜನರಿಗೆ ಮಾರ್ತಾರೆ. ಇದರಿಂದ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಿ ಹಿಂದೆ. ಮತ್ತು ನೋಡಿ, ಇಲ್ಲಿ ಫೇಸ್ಬುಕ್ ಅಥವಾ ಸಾಮಾಜಿಕ ಜಾಲತಾಣವನ್ನ ನೀವು ಉಪಯೋಗ ಮಾಡ್ತಾ ಇದ್ದೀರಾ ಅಂತಂದ್ರೆ ಲೈವ್ನಲ್ಲಿ ಈಗಲೇ ಕರೆ ಮಾಡಿ ಹಣ ಪಡೆಯಿರಿ ಎಂದು ಫೋನ್ ಒಂದು ನಂಬರನ್ನ ಕೊಟ್ಟಿರ್ತಾರೆ. ಆ ನಂಬರ್ಗೆ ನೀವು ಕರೆ ಮಾಡ್ತೀರಾ, ಆದರೆ ಅವರು ನಿಮ್ಮ ಒಂದು ವಿವರವನ್ನ ತಗೊಳ್ತಾರೆ ಅಥವಾ ಇಂತಿಷ್ಟು ಚಾರ್ಜ್ ಅನ್ನ ಮಾಡ್ತಾ ಇದ್ದಾರೆ. ಹೌದು, ಇತ್ತೀಚೆಗೆ ಆಗ್ತಾ ಇರುವಂತಹ ಘಟನೆಗಳು ಇದಾಗಿದ್ದಾವೆ ವೀಕ್ಷಕರೇ. ಎಲ್ಲಾ ಗೃಹಲಕ್ಷ್ಮಿಯರು ಹಿಂದೆ ಎಚ್ಚೆತ್ತುಕೊಳ್ಳಿ. ನೋಡಿ, ಇವೆಲ್ಲವನ್ನು ಕೂಡ ನೀವು ತಪ್ಪಿಸಬೇಕು ಅಂತಂದ್ರೆ ಸರ್ಕಾರದಿಂದ ನಿಮಗೆ ಅಪ್ಡೇಟ್ ಬಂದಿರುವಂತದ್ದು ಏನಂತಂದ್ರೆ, ಮೊದಲನೆಯ ಒಂದು ಅಪ್ಡೇಟು, ಸರ್ಕಾರಿ ವೆಬ್ಸೈಟ್ಗಳು ಮಾತ್ರ ಬಳಸಿರಿ, ಯಾವುದೇ ರೀತಿ ಅನಧಿಕೃತವಾದಂತಹ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಮತ್ತು ಎರಡನೆಯ ಅಪ್ಡೇಟು, OTP password ಯಾರಿಗೂ ನೀಡಬೇಡಿ. ಹೌದು, ಯಾರಾದರೂ OTP ಹೇಳಿ ಅದನ್ನ ಮಾಡಿ ಇದು ಮಾಡಿ ಅಂತ ಹೇಳ್ತಾರಲ್ಲ, ದಯವಿಟ್ಟು ಅದನ್ನ ಮಾಡಬೇಡಿ. ಮತ್ತು ಇಲ್ಲಿ ಅಪರಿಚಿತ ಲಿಂಕ್ಗಳನ್ನು ಕ್ಲಿಕ್ ಮಾಡಲೇಬೇಡಿ. ಮತ್ತು ಕಮಿಷನ್ ಬೇಡುವವರಿಗೆ ಹಣ ಯಾವುದೇ ರೀತಿ ಕೊಡಬೇಡಿ. ಮತ್ತು ಗ್ರಾಮ ಪಂಚಾಯಿತಿ ಅಥವಾ ವಾರ್ಡ್ ಕಚೇರಿಯಿಂದಲೇ ಮಾಹಿತಿಯನ್ನ ಮಾತ್ರ ಪಡೆಯಿರಿ. ಮತ್ತು ಸೋಷಿಯಲ್ ಮೀಡಿಯಾದ ನಂಬರ್ಗಳಿಗೆ ಕರೆ ಮಾಡಲೇಬೇಡಿ. ಮತ್ತು ಸರ್ಕಾರಿ SMSಗಳು ಮತ್ತು ಸೆಂಡರ್ ID ಮತ್ತು ಗೋಕ್ ಅಥವಾ ಸೇವಾ ಸಿಂಧು ಇರುತ್ತವೆ, ಇವನ್ನ ಮಾತ್ರ ಖಚಿತಪಡಿಸಿಕೊಳ್ಳಿ. ನೋಡಿ ವೀಕ್ಷಕರೇ, ಇಲ್ಲಿ ನೀವು ಮೋಸಕ್ಕೆ ಒಳಗಾದರೆ ಅಥವಾ ಶಂಕಾಸ್ಪದ ಸಂದೇಶ ಅಥವಾ ಕಾಲ್ ಬಂದರೆ ತಕ್ಷಣ 1930 National Cyber Crime Helpline ಇದಾಗಿರುತ್ತೆ, ಇದಕ್ಕೆ ಕಾಲ್ ಮಾಡಿ. ಮತ್ತು ಅವರ ಒಂದು ವೆಬ್ಸೈಟ್ ಇರುತ್ತೆ, ಅದಕ್ಕೂ ಕೂಡ ವಿಸಿಟ್ ಮಾಡಿ. ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಕೆಳಗಡೆ ಕೊಟ್ಟಿರ್ತಾನೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಸರ್ಕಾರದಿಂದ ಸಿಗುವ ಒಂದು ಮಹತ್ವದ ನೆರವು ವೀಕ್ಷಕರೇ. ಈ ಒಂದು ಯೋಜನೆಯಿಂದ ತುಂಬಾ ಜನರಿಗೆ ಸಹಾಯವಾಗಲಿದೆ. ಆದರೆ ಮಹಾಮೋಸದಿಂದ ತಪ್ಪಿಸಿಕೊಳ್ಳಿ ಮತ್ತು ನಿಮ್ಮ ಪರಿಶ್ರಮದ ಹಣ ಇಲ್ಲಿ ಕಳೆದುಕೊಳ್ಳದಂತೆ ಎಚ್ಚರಿಕೆಯಿಂದ ಇರಿ. ಈ ಮಾಹಿತಿಯನ್ನ ನಿಮ್ಮ ತಾಯಿ ಅಥವಾ ನಿಮ್ಮ ಸ್ನೇಹಿತೆ ಅಥವಾ ನಿಮ್ಮ ಅಕ್ಕ ಅಥವಾ ನಿಮ್ಮ ಮಡದಿ, ತಂಗಿ ಇವರಿಗೆ ಈಗಲೇ ಹಂಚಿ. ಏಕೆಂದ್ರೆ ಈ ಒಂದು ವಿಡಿಯೋ ಶೇರಿಂದ ಯಾರಾದರೂ ಮೋಸದಿಂದ ನೀವು ಉಳಿಸಬಹುದು. ಮತ್ತು ನೀವು ಈ ಮಾಹಿತಿ ನಿಮಗೆ ಉಪಯುಕ್ತ ಎಂದು ಕಂಡಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಅನ್ನು ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಕೊಡ್ತಾ ಇರ್ತೇವೆ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ thank you.